ಎಲ್ರಿಗೂ ನಮಸ್ಕಾರ, welcome back to my YouTube channel friends. ಇವತ್ತು ನಾನು ಒಬ್ಬ ಕಂಜೂಸ್ ಅತ್ತೆ ಕತೆ ಹೇಳಲು ಬಯಸುತ್ತೇನೆ. ಹೀಗೆ ಒಂದು ಚಿಕ್ಕ ಹಳ್ಳಿಯಲ್ಲಿ ಗಿರ್ಜಕ್ಕ ಅಂತ ಇರ್ತಾಳೆ. ಪಾಪ ಅವರಿಗೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಮಾಡಿಬಿಟ್ಟಿರ್ತಾರೆ. ಮದುವೆ ಮಾಡಿ ಎರಡು ವರ್ಷಕ್ಕೆ ಒಂದು ಗಂಡು ಮಗು ಹುಟ್ಟತ್ತೆ. ಆ ಗಂಡು ಮಗು ಮೂರು ವರ್ಷ ಇದ್ದಾಗಲೇ ಅವನು ಅವರಪ್ಪನ ಕಳ್ಕೊಳ್ತಾನೆ. ಅಂದರೆ ಗಿರ್ಜಕ್ಕ ತನ್ನ ಗಂಡನ ಕಳ್ಕೊಳ್ತಾಳೆ. ಪಾಪ ತುಂಬ ಕಷ್ಟಪಟ್ಟು ಮಗನ್ನ ಬೆಳೆಸಿ ಓದಿಸ್ತಾಳೆ. ಹಾಗೆ ಮಗನು ಕೂಡ ಒಂದೊಳ್ಳೆ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಮತ್ತೆ ಮಗನಿಗೆ ಒಂದೊಳ್ಳೆ ಕಡೆ ಸಂಬಂಧ ನೋಡಿ ಮದ್ವೆನೂ ಮಾಡ್ತಾಳೆ. ಪೂಜಾ, ಪೂಜಾ. ಬಂದೆ ಅತ್ತೆ. ಹೇಳಿ ಅತ್ತೆ, ಏನಾಯ್ತು? ಅದು ಈ ತಿಂಗಳು ಕರೆಂಟಿನ ಬಿಲ್ಲು ತುಂಬಾನೇ ಬಂದಿದೆ. ಅಯ್ಯೋ ಇಲ್ಲ ಅತ್ತೆ, ಲಾಸ್ಟ್ ಟೈಮ್ಗಿಂತ ಈ ಸರಿ ತುಂಬ ಕಡಿಮೆನೇ ಬಂದಿದೆ. ಇಲ್ಲ, ಈ ತಿಂಗಳು ತುಂಬ ಜಾಸ್ತಿನೇ ಬಂದಿದೆ. ಇನ್ಮೇಲೆ ಜಾಸ್ತಿ ಲೈಟ್ ಹಚ್ಚಬೇಡ, ಹಾಗೆ ಫ್ಯಾನು ಹಾಕೋಬೇಡ ತುಂಬ. ಒಂದೇ ಫ್ಯಾನ್ ಹಚ್ಚೋಣ, ಮನೆಯಲ್ಲಿ ಇರೋದು ನಾವಿಬ್ಬರೇ. ಮತ್ತು ಮಿಕ್ಸರ್ ಜಾಸ್ತಿ ಯೂಸ್ ಮಾಡಬೇಡ, ಅಲ್ಲಿ ರುಬ್ಬಕಲ್ಲಿದೆ, ರುಬ್ಬಕಲ್ಲಲ್ಲಿ ರುಬ್ಬು. ಅಯ್ಯೋ ಅತ್ತೆ, ಅದು ಬೇಸಿಗೆಗಾಲ, ಫ್ಯಾನ್ ಇಲ್ಲದೆ ಇರೋದು ಕಷ್ಟ ಅತ್ತೆ. ಫ್ಯಾನ್ ಇಲ್ಲ ಅಂದರೆ ಏನಾಯಿತು? ನಮ್ಮ ಕಾಲದಲ್ಲೆಲ್ಲ ಫ್ಯಾನ್ ಎಲ್ಲ ಇರಲಿಲ್ಲ, ಬೀಸಣಿಗೆ ತಗೊಂಡೇ ಹೊಡ್ಕೊಳ್ತಾ ಇದ್ವಿ ಗಾಳಿನ. ಹೋಗಿ ಹೊರಗೆ ಕುತ್ಕೋ, ಗಾಳಿ ಬಂದೇ ಬರುತ್ತೆ. ಅಯ್ಯೋ ಸರಿ ಅತ್ತೆ. ಹೀಗೆ ಗಿರ್ಜಕ್ಕ ತನ್ನ ಸೊಸೆಗೆ ಎಲ್ಲದರಲ್ಲೂ ಕಂಜೂಸ್ತನ ತೋರಿಸಿ ಎಲ್ಲದರಲ್ಲೂ ರಿಸ್ಟ್ರಿಕ್ಷನ್ ಹಾಕ್ತಿರ್ತಾಳೆ ಪಾಪ. ಅಪ್ಪ, ಈ ಶೆಕೆಗೆ ಅಡುಗೆ ಹೆಂಗೆ ಮಾಡೋದಪ್ಪ? ಅದ್ರಾಗ ಬೇರೆ ಮೇ ತಿಂಗಳು. ದೇವ್ರೆ, ಅತ್ತೇನಾದರೂ ಕೇಳಿ ರೂಮಲ್ಲಿ ಒಂದು ಫ್ಯಾನ್ ಹಾಕ್ಕೊಂಡು ಸುಮ್ಮನೆ ಒಂದು ಐದು ನಿಮಿಷ ಕುಂತು ಬಿಡಬೇಕು ಅನಿಸ್ತಾ ಇದೆ. ಯಾವುದಕ್ಕೂ ಒಂದ್ಸಾರಿ ಅತ್ತೆನ ಕೇಳಿ ನೋಡಲ್ಲ, ಒಂದು ಐದೇ ನಿಮಿಷ ಫ್ಯಾನ್ ಹಾಕ್ಕೊಳ್ತೀನಂತ. ಅತ್ತೆ, ಅತ್ತೆ. ಏನಾಯ್ತು ಹೇವಾ ಪೂಜವ? ಅದು ಏನಿಲ್ಲ ಅತ್ತೆ, ತುಂಬಾನೇ ಶೆಕೆ ಆಗ್ತಾ ಇತ್ತು, ಒಂದು ಐದು ನಿಮಿಷ ಫ್ಯಾನ್ ಹಾಕ್ಕೊಂಡು ಕುತ್ಕೊಳ್ಳ ಅತ್ತೆ. ಹಾಂ, ಅದೇ ಐದು ನಿಮಿಷ ಹೊರಗೆ ಕುತ್ಕೊಳ್ಳು, ಆ ಗಾಳಿ ಬರ್ತೈತಿ. ಸರಿ ಬಿಡಿ ಅತ್ತೆ. ಸ್ವಲ್ಪ ದಿನ ಹೀಗೆ ಕಳೆಯುತ್ತೆ. ಒಂದಿನ ಪೂಜಾ ತಲೆ ಸುತ್ತ ಬಂದು ಬಿದ್ದುಬಿಟ್ಟಿರ್ತಾಳೆ. ಪೂಜಾ, ಪೂಜಾ, ಏನಾಯ್ತು ಎದ್ದೇಳೆ. ಅಯ್ಯೋ ಡಾಕ್ಟ್ರೇ, ನನ್ನ ಸೊಸೆಗೆ ಏನಾಗಿದೆ?
ಏನೂ ಇಲ್ಲಮ್ಮ, ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗಿ ತಲೆ ಸುತ್ತು ಬಿದ್ದುಬಿಟ್ಟಿದ್ದಾರೆ. ಸೆಕೆಗಾಲ ಅಲ್ವಾ, ಹಿಂಗಾಗೋದು ಸಹಜ. ಸ್ವಲ್ಪ ಮಾತ್ರೆ ಕೊಡ್ತೀನಿ, ಅದನ್ನು ಸರಿಯಾಗಿ ಟೈಮ್ ಟು ಟೈಮ್ ಕೊಡಿ.
ಎಷ್ಟಾಗುತ್ತೆ ಡಾಕ್ಟ್ರ್ ಮಾತ್ರೆಗೆ?
ಏನಿಲ್ಲಮ್ಮ, ಒಂದು ಐದುನೂರು ಆರುನೂರು ರೂಪಾಯಿ ಆಗುತ್ತೆ.
ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗಿರೋಕೆ ಐದುನೂರು ಆರುನೂರು ರೂಪಾಯಿ ಖರ್ಚು ಮಾಡಿ ಗುಳಿಗೆ ತಂದು ಕೊಡ್ಬೇಕಾ? ಸಾಧ್ಯನೇ ಇಲ್ಲ.
ಏನೋ ಅಂತಿದ್ದೀರಲ್ಲಮ್ಮ?
ಅಯ್ಯೋ ಏನಿಲ್ಲ ಡಾಕ್ಟ್ರೆ, ನೀವು ಬರ್ದ್ಕೊಡಿ, ನಾನು ತಂದು ಕೊಡ್ತೀನಿ.
ಸರಿ ಅಮ್ಮ, ತಗೊಳ್ಳಿ ಮಾತ್ರೆ ಚೀಟಿನ.
ಈ ಕಡೆ ಪೂಜಾ ಎಚ್ಚರ ಆಗೋಷ್ಟರಲ್ಲಿ ಗಿರಿಜಕ್ಕ ಮಾತ್ರೆ ಚೀಟಿನ ಹರಿದು ಬಿಸಾಕ್ಬಿಟ್ಟಿರ್ತಾಳೆ. ಅಯ್ಯೋ ಅತ್ತೆ, ನಂಗೆ ಏನಾಗಿತ್ತು ಅತ್ತೆ? ಫುಲ್ ಸುಸ್ತಾಗ್ತಾ ಇದೆ ಅತ್ತೆ, ನಂಗೆ ಆಗ್ತಾ ಇಲ್ಲ ಕುಂದ್ರಕ್ಕೂ. ಅಯ್ಯೋ ಅದಾ, ಏನಿಲ್ಲಮ್ಮ, ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗಿತ್ತಂತೆ, ಅದಕ್ಕೆ ತಲೆ ಸುತ್ತ ಬಿದ್ದುಬಿಟ್ಟಿದ್ದಿ. ಸ್ವಲ್ಪ ಜಾಸ್ತಿ ನೀರು ಕುಡಿದ್ರೆ ಏನಾಗಲ್ಲಂತೆ. ಹೀಗೆ ಗಿರ್ಜಾ ಬರೀ ನೀರು ಮಾತ್ರ ಕೊಡ್ತಾ ಇರ್ತಾಳೆ, ಊಟ ಏನು ಕರೆಕ್ಟಾಗಿ ಕೊಡ್ತಾನೆ ಇರಲ್ಲ ಪಾಪ. ಪೂಜಾ ತುಂಬಾನೇ ಸುಸ್ತಾಗಿ ಎದ್ದೇಳಕ್ಕೂ ಆಗದೆ ಇರೋಷ್ಟು ಹುಷಾರ್ ತಪ್ತಾಳೆ. ಅಯ್ಯೋ ಅತ್ತೆ, ನಂಗೆ ಆಗ್ತಾ ಇಲ್ಲ, ತುಂಬಾನೇ ಇದಾಗ್ತಾ ಇದೆ, ನಿಮ್ಮ ಕಾಲ್ ಬೀಳ್ತೀನಿ ಪ್ಲೀಸ್. ನಮ್ಮ ಮನೆಯವ್ರಿಗಾದ್ರೂ ಫೋನ್ ಮಾಡಿ, ಇಲ್ಲಾಂದ್ರೆ ನಮ್ಮ ಅಮ್ಮಂಗಾದ್ರೂ ಕಾಲ್ ಮಾಡಿ, ನಾನು ಬಂದು ಕರ್ಕೊಂಡು ಹೋಗ್ತಾ. ಆಯಿತು, ನಿಮ್ಮ ಅಮ್ಮಂಗೆ ಕಾಲ್ ಮಾಡ್ತೀನಿ ಇರು. ಅಯ್ಯೋ, ನನ್ನ ಮಗಳಿಗೆ ಏನಾಗ್ಬಿಟ್ಟಿದೆ? ಇಲ್ಲ, ಸ್ವಲ್ಪ ನೀರಿನ ಅಂಶ ಕಡಿಮೆ ಆಗಿ ಸುಸ್ತಾಗ್ಬಿಟ್ಟಿದ್ದಾಳೆ. ನಾನು ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ನನ್ನ ಮಗಳನ್ನ ಸ್ವಲ್ಪ ದಿನ. ಸರಿ, ಕರ್ಕೊಂಡು ಹೋಗಿ ಅಮ್ಮ. ಅಮ್ಮ, ನಂಗೆ ನಿಂದ್ರಕ್ಕೂ ಆಗ್ತಾ ಇಲ್ಲ ಅಮ್ಮ, ತುಂಬಾನೇ ಸುಸ್ತಾಗ್ತಾ ಇದೆ. ಅಯ್ಯೋ ನಾನಿದ್ದೀನಮ್ಮ, ಭಯ ಬೀಳ್ಬೇಡ, ನಮ್ಮ ಮನೆಗೆ ಹೋಗೋಣ ಬಾರಮ್ಮ. ಹೀಗೆ ಪೂಜಾರಮ್ಮ ತಮ್ಮ ಮನೆಗೆ ಕರ್ಕೊಂಡು ಬಂದು ಒಬ್ರು ಒಳ್ಳೆ ಡಾಕ್ಟ್ರಿಗೆ ತೋರಿಸಿ ಪೂಜಾನ ಹುಷಾರು ಮಾಡ್ತಾಳೆ. ಅಮ್ಮ, ನಿನ್ನಿಂದ ತುಂಬ ಉಪಕಾರ ಆಯ್ತಮ್ಮ, ನಾನೆಲ್ಲ ಸತ್ತು ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ ಅಲ್ಲಿ. ಅಯ್ಯೋ ಮಗಳೇ, ಹಾಗೆಲ್ಲ ಯಾಕೆ ಮಾತಾಡ್ತೀಯ? ಇಲ್ಲ ಅಮ್ಮ, ನಾನು ಅಲ್ಲೇನಾದ್ರೂ ಇನ್ನು ಒಂದೇ ಒಂದಿನ ಇದ್ದಿದ್ರು ನನ್ನ ಹೆಣ ನೋಡ್ಬೇಕಾಗಿತ್ತು ನೀನು. ಇರ್ಲಿ ಬಿಡು, ಆ ದೇವರು ಕಾಪಾಡ್ದ ನಮ್ಮನ್ನ. ಇವಾಗ ಒಂದು ಕೆಲಸ ಮಾಡೋಣ, ನಿಮ್ಮ ಅತ್ತೆಗೆ ಸರಿಯಾಗಿ ಪಾಠ ಕಳ್ಸೋಣ. ನಾನು ಹೇಳಿದಾಗೆ ಮಾಡು ನೀನು. ಸರಿ ಅಮ್ಮ, ಹಾಗೆ ಮಾಡೋಣ. ಹೀಗೆ ತುಂಬ ದಿನ ಕಳೆಯುತ್ತೆ. ಈ ಕಡೆಯಿಂದ ಗಿರ್ಜಕ್ಕಂದು ಮತ್ತೆ ಅವ್ರ ಮಗಂದು ಯಾರ್ದು ಒಂದು ಫೋನ್ ಕೂಡ ಇರಲ್ಲ. ಒಂದಿನ ಸಾವಿತ್ರಕ್ಕ ಗಿರ್ಜಕ್ಕನ್ ನೋಡೋಕ್ ಬರ್ತಾಳೆ. ಬನ್ನಿ ಸಾವಿತ್ರಕ್ಕ, ಬನ್ನಿ. ಪೂಜಾ ಹೆಂಗಿದಾಳೆ ಇವಾಗ? ಹುಷಾರಾಗಿದ್ದಾಳ? ನಿಮ್ಮ ಮನೆಗೆ ನಾನು ನನ್ನ ಮಗಳು ಕೊಟ್ಟು ತುಂಬಾನೇ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅಯ್ಯೋ, ಯಾಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ ಸಾವಿತ್ರಕ್ಕ? ಮತ್ತೆ ಏನ್ ಹೇಳ್ಬೇಕಮ್ಮ ನಿಮ್ಗೆ, ನನ್ನ ಮಗಳನ್ನೇ ಬಲಿ ತಗೊಂಡ್ಬಿಟ್ರಲ್ಲ ನಿಮ್ ಕಂಜೂಸ್ ಬುದ್ಧಿಗೆ. ಏನು ಏನ್ ಹೇಳ್ತಾ ಇದ್ದೀರಾ ನೀವು? ನನ್ನ ಮಗಳನ್ನ ನಿಮ್ಮ ಆ ಕೆಟ್ಟ ಕಂಜೂಸ್ ಬುದ್ಧಿಯಿಂದ ಕೊಂದ್ಬಿಟ್ರಿ ನೀವು. ಅಯ್ಯೋ ನಾನಾ? ಹಂಗೆಲ್ಲ ಮಾತಾಡ್ಬೇಡಿ ಸಾವಿತ್ರಕ್ಕ. ನೀವೇನ್ ಹೇಳ್ತಾ ಇದ್ದೀರಾ ನಂಗೊಂದು ನಂಬಕ್ಕಾಗ್ತಾ ಇಲ್ಲ. ನಾನು ಮಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಅಯ್ಯೋ ಪೂಜಾ, ಅಯ್ಯೋ ಪೂಜಾ, ನನ್ ಕ್ಷಮಿಸ್ಬಿಡಮ್ಮ. ನಾನು ಈ ಕೆಟ್ಟ ಕಂಜೂಸ್ ಬುದ್ಧಿಯಿಂದ ನಿನ್ ಪ್ರಾಣನೇ ಹೋಗೋಂಗಾಯ್ತು. ನನ್ ಕ್ಷಮಿಸ್ಬಿಡಮ್ಮ ಪೂಜಾ, ನನ್ ತಪ್ಪಿನ ಅರಿವಾಯ್ತು, ನನ್ ಕ್ಷಮಿಸ್ಬಿಡು. ಅಯ್ಯೋ ಅತ್ತೆ, ಯಾಕೆ ಅಳ್ತೀರಾ? ಅಳ್ಬೇಡಿ, ನಂಗೇನೂ ಆಗಿಲ್ಲ. ಅಯ್ಯೋ ಪೂಜಾ, ನಿಂಗೇನೂ ಆಗಿಲ್ವಾ? ಇಲ್ಲ ಅತ್ತೆ, ಇವಾಗ ಹುಷಾರಾಗಿದ್ದೀನಿ. ಅಯ್ಯೋ ತುಂಬ ಚೆನ್ನಾಗಾಯ್ತು ಬಿಡಮ್ಮ, ನಂಗೆ ಕ್ಷಮಿಸ್ಬಿಡಮ್ಮ ಪೂಜಾ, ನಂದು ಹಾಳಾದ ಬುದ್ಧಿಯಿಂದ ಪಾಪ ನಿನ್ ತುಂಬ ನೋವು ಅನುಭವಿಸ್ಬಿಟ್ಟೆ. ಅಯ್ಯೋ ಹಾಗೆಲ್ಲ ಏನಿಲ್ಲ ಅತ್ತೆ, ನಿಮಗೆ ನಿಮ್ಮ ತಪ್ಪಿನ ಅರಿವಾಯ್ತಲ್ಲ ಅಷ್ಟೇ ಸಾಕು ನನಗೆ. ಅಯ್ಯೋ ಇನ್ಮೇಲೆ ಈ ರೀತಿ ಯಾವತ್ತೂ ನಡ್ಕೊಳ್ಳಲ್ಲಮ್ಮ, ಇನ್ಮೇಲೆ ಚೆನ್ನಾಗಿರ್ತೀನಿ. ಪ್ರಾಣಕ್ಕಿಂತ ಮುಖ್ಯ ಯಾವ ಹಣನೂ ಇಲ್ಲ, ಏನೂ ಇಲ್ಲ. ಇನ್ಯಾವತ್ತೂ ಹೀಗೆ ಮಾಡಲ್ಲಮ್ಮ. ಸರಿ ಅತ್ತೆ, ಇನ್ಮೇಲಾದರೂ ಎಲ್ಲರೂ ಚೆನ್ನಾಗಿರೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಕಂಜು ಸತ್ತೆ ಕತೆನ. ಪ್ರಾಣಕ್ಕಿಂತ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಅಲ್ಲ ಫ್ರೆಂಡ್ಸ್. ಮೊದಲು ಚೆನ್ನಾಗಿ ತಿಂದು ಉಂಡು ಜೀವನ ನಡೆಸಬೇಕು, ಆಮೇಲೆ ಹಣ. ಅದನ್ನು ತಿಳ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.